ಸುಭಾಷ್ ಚಂದ್ರ ಬೋಸ್ ಕಥೆ. ಸುಭಾಷ್ ಚಂದ್ರ ಬೋಸ್ ಜನಿಸಿದ್ದು ಒಂದು ಸಾವಿರ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ಮೂರರಂದು ಒಡಿಶಾದ ಕಟಕ್ನಲ್ಲಿ. ಅವರ ತಂದೆ ಜನಕಿ ನಾಥ ಬೋಸ್ ಪ್ರಸಿದ್ಧ ವಕೀಲರು. ಬಾಲ್ಯದಿಂದಲೇ ಬೋಸ್ ಅವರು ತೀಕ್ಷ್ಣ ಬುದ್ಧಿಶಕ್ತಿ, ದೇಶಪ್ರೇಮ ಹಾಗೂ ಶಿಸ್ತುಗಾಗಿ ಪ್ರಸಿದ್ಧರು. ಶಿಕ್ಷಣ ಪ್ರೇರಣೆ. ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಕಲಿತರು. ಐಸಿಎಸ್ ಇಂಡಿಯನ್ ಸಿವಿಲ್ ಸರ್ವೈಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೂ ಇಂಗ್ಲಿಷ್ ಸರ್ಕಾರಕ್ಕೆ ಕೆಲಸ ಮಾಡೋದನ್ನು ತಿರಸ್ಕರಿಸಿದರು. ಸ್ವಾಮಿ ವಿವೇಕಾನಂದ ಅವರಿಂದ ಪ್ರೇರಿತವಾಗಿ ದೇಶಕ್ಕಾಗಿ ಬದುಕಬೇಕು ಅನ್ನೋದನ್ನು ಜೀವನ ಧ್ಯೇಯವನ್ನಾಗಿಸಿಕೊಂಡರು. ಸ್ವಾತಂತ್ರ್ಯ ಹೋರಾಟ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಯುವಕರನ್ನು ಹೋರಾಟಕ್ಕೆ ಕರೆದೊಯ್ದರು. ಆದರೆ ಗಾಂಧೀಜಿ ಅಹಿಂಸೆ ಮಾರ್ಗದಲ್ಲಿ ಹೋರಾಡಿದರೆ ಬೋಸ್ ಅವರಿಗೆ ಸಶಸ್ತ್ರ ಹೋರಾಟವೇ ಸ್ವಾತಂತ್ರ್ಯದ ದಾರಿ ಅನ್ನಿಸಿತು. ಅವರು ಕಾಂಗ್ರೆಸ್ ಅಧ್ಯಕ್ಷರಾದರೂ ಗಾಂಧೀಜಿ, ನೆಹರುಗಳೊಂದಿಗೆ ಭಿನ್ನಾಭಿಪ್ರಾಯದಿಂದ ರಾಜೀನಾಮೆ ಕೊಟ್ಟರು. ಆಜಾದ್ ಹಿಂದ್ ಫೌಜ್ ಇನ. ದ್ವಿತೀಯ ವಿಶ್ವಯುದ್ಧದ ಸಮಯದಲ್ಲಿ ಜಪಾನ್ ಸಹಾಯದಿಂದ ಆಜಾದ್ ಹಿಂದ್ ಫೌಜ್ ಇಂಡಿಯನ್ ನ್ಯಾಷನಲ್ ಆರ್ಮಿ ಇನ ರಚಿಸಿದರು. ಜನರನ್ನು ಪ್ರೇರೇಪಿಸಲು ಬೋಸ್ ನೀಡಿದ ಘೋಷಣೆ: "ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ." ಅವರು ನೇತಾಜಿ ಎಂದು ಜನರಿಂದ ಪ್ರೀತಿಯಿಂದ ಕರೆಯಲ್ಪಟ್ಟರು. ರಹಸ್ಯಮಯ ಅಂತ್ಯ. ಒಂದು ಸಾವಿರ ಒಂಬೈನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಂದು ವಿಮಾನ ಅಪಘಾತದಲ್ಲಿ ಬೋಸ್ ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಹರಡಿತು. ಆದರೆ ಅವರ ಸಾವಿನ ಬಗ್ಗೆ ಇನ್ನೂ ಅನೇಕ ಸಂಶಯಗಳು, ಕುತೂಹಲಗಳು ಉಳಿದಿವೆ. ಕೆಲವರು ಅವರು ಜೀವಂತವಾಗಿದ್ದರು ಎಂದು ನಂಬುತ್ತಾರೆ. ಸುಭಾಷ್ ಚಂದ್ರ ಬೋಸ್ ಅವರ ಕತೆ ನಮಗೆ ಧೈರ್ಯ, ತ್ಯಾಗ ಮತ್ತು ದೇಶಪ್ರೇಮವನ್ನು ನೆನಪಿಸುತ್ತದೆ. ಅವರು ಹೇಳಿದ ಮಾತು ಇಂದು ಕೂಡ ಜನರನ್ನು ಪ್ರೇರೇಪಿಸುತ್ತಿದೆ. ಜೈ ಹಿಂದ್! ಈ.